Hi guys, welcome back to ManjulaSanjay YouTube channel. ಇವತ್ತು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಫಟಾಫಟ್ ಅಂತ ಕೆಲಸ ಮುಗಿಸಿ ಆಫೀಸಿಗೆ ಬೇಗ ಹೋಗಬೇಕಿತ್ತು. ಇವತ್ತು ಆಫೀಸಲ್ಲ, ಆಫೀಸ್ ಪ್ರೋಗ್ರಾಮ್ ಇದೆ ರುಚಿ ದಿ ಪ್ರಿನ್ಸಲ್ಲಿ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ನನ್ನ ಮಗಳನ್ನು ಕೂಡ ಕಾಲೇಜಿಗೆ ಬಿಟ್ಟು ನಾನು ಕೂಡ ರೆಡಿ ಆದೆ. ಸಿಂಪಲಾಗಿ ತಿಂಡಿ ಬಂದು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಇತ್ತು. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ನೀಟಾಗಿ ನಾನು ರೆಡಿಯಾಗಿ ಇನ್ನು ಹೋಟೆಲ್ಗೆ ಅಂತೇಳಿ ಹೊರಟೆ. ಇದು ಬಂದು ಲೀ ರುಚಿ, ಸಾರಿ, ರುಚಿ the prince ಅಲ್ಲ, ಲೀ ರುಚಿ. ಪಕ್ಕಪಕ್ಕನೇ ಇದೆ. ರುಚಿ the prince, ಲೀ ರುಚಿ ಪಕ್ಕಪಕ್ಕನೇ ಇದೆ. ಪ್ರೋಗ್ರಾಮ್ ಇದ್ದಿದ್ದು ಲೀ ರುಚಿಲಿ. ಸೊ ಇವರೆಲ್ಲ ನಮ್ಮ ಒಂದು ಬಾಸ್ಗಳು, ರಾಕೇಶ್ ಶರ್ಮಾ ಸರು ಮತ್ತು ಸೀತಾಕರ್ಣ ಸರು. ಇವರಿಬ್ಬರು ಇವತ್ತು ಮೈಸೂರಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಇದು 6ನೇ ವರ್ಷದ ಆರೋಗ್ಯ ಪ್ರೋಗ್ರಾಮ್ ಅಂಥೇಳಿ, 6ನೇ ವರ್ಷದ್ದು ಮೈಸೂರಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇನ್ನು ಲೀ ರುಚಿ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಪ್ರೀವಿಯಸ್ ವರ್ಕ್ ಮಾಡ್ತಿದ್ದ ಕಂಪನಿಯಲ್ಲಿ ಇಲ್ಲಿ ಸಾಕಷ್ಟು ಪ್ರೋಗ್ರಾಮ್ಗಳನ್ನ ನಾವು ಮಾಡಿದ್ದೀವಿ. ನಾನು ಕೂಡ ಇಲ್ಲೇ ಒಂದು ದಿನ ಸ್ಟೇ ಇದ್ದು ಎಲ್ಲ ಪ್ರೋಗ್ರಾಮ್ನ ಅಟೆಂಡ್ ಕೂಡ ಮಾಡಿದ್ದೀನಿ. ಸೊ ಹೋಟೆಲ್ ಅಂತೂ ತುಂಬ ಚೆನ್ನಾಗಿದೆ. ಮೇಲ್ಗಡೆ ದೊಡ್ಡದಾಗಿ ಹಾಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ಅಂದರೆ ತುಂಬ ಚಿಕ್ಕದಾಗಿದೆ, ಕೆಳಗಡೆ ಇದೆ. ನೋಡಿ, ಪ್ರೋಗ್ರಾಮ್ದು ಕೂಡ ಆಲ್ರೆಡಿ ಎಲ್ಲ ಮೆನ್ಷನ್ ಮಾಡಿ ಹಾಕಿದ್ದಾರೆ. ಸೊ ಎರಡು ಹಾಲ್ ಇದೆ. ಸೊ ಎರಡು ಹಾಲ್ ಬಗ್ಗೆನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ವೆಹಿಕಲ್ನ ಕೆಳಗಡೆ ಪಾರ್ಕ್ ಮಾಡಿ ಬರೋರಿಗೆ ಕೆಳಗಡೆಯಿಂದನೇ ಲಿಫ್ಟ್ ಇದೆ. ಸೊ ಇಲ್ಲ ಒಳಗಡೆ ಡೈರೆಕ್ಟಾಗಿ ಡ್ರಾಪ್ ಹಾಕ್ಸ್ಕೊಳ್ಳೋರು ಕೂಡ ಎರಡು ಥರದ ಲಿಫ್ಟ್ ಇದೆ. ಇನ್ನು ನಾನು ಲಿಫ್ಟಲ್ಲಿ ಮೇಲ್ಗಡೆ ಬಂದೆ. ಫೋರ್ತ್ ಫ್ಲೋರಲ್ಲಿ ಪ್ರೋಗ್ರಾಮ್ ಇದ್ದಿದ್ದು. ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಒಂದು ಆಫೀಸಲ್ಲಿ ಯಾರು ಟಾಪರ್ಸ್ ಇದ್ದಾರೋ ಅವರೆಲ್ಲರ ಫೋಟೋನು ಇಟ್ಟಿದ್ದಾರೆ. ಎಲ್ಲರದು ನೋಡಿ ತುಂಬ ಖುಷಿ ಆಯಿತು. ನೋಡಿ, ಫೋಟೋಸ್ ತೊಗೊಳೋರು ಇಷ್ಟಪಡೋರಿಗೆ ಫೋಟೋಸ್ ತೊಗೋಬೋದು. ಇನ್ನು ನಾನು ನಮ್ಮ ಕಡೆಯವರೆಲ್ಲ ಬಂದಿಲ್ಲ ಅಂತೇಳಿ ವೆಯ್ಟ್ ಮಾಡ್ತಾ ನಿಂತಿದ್ದೆ. ಸಾಕಷ್ಟು ಜನ ಬಂದರು. ಇನ್ನೊಂದಿಬ್ಬರು ಬರಬೇಕಿತ್ತು ಅಂತೇಳಿ ವೆಯ್ಟ್ ಮಾಡಿ ಬಂದೆ. ನೋಡಿ, ಇಷ್ಟು ಜನ ಬಂದಿದ್ದಾರೆ. ಇವರೆಲ್ಲ ನಮ್ಮ ಒಂದು ಮೈಸೂರು ಬ್ರಾಂಚ್ ಅವರು. ಇನ್ನೂ ನಾಲ್ಕೈದು ಜನ ಬರಬೇಕು, ವೇಟಿಂಗಲ್ಲಿದ್ದಾರೆ, ನೋಡೋಣ. ಸೊ ಲೇಡೀಸ್ಗೆ ಅಂತೇಳಿ ಎಲ್ಲರಿಗೂ ಒಂದು ಏನಿದೆ ಚಟುವಟಿಕೆ ಮಾಡೋಣ ಅಂತೇಳಿ, ಗೇಮ್ ಆಡ್ಸೋಣ ಅಂತೇಳಿ ಆಡಿಸ್ತಾ ಇದ್ದಾರೆ. ಗೇಮ್ ಏನು ಅಂದರೆ, ಪ್ರಾಣಿಗಳು, ನಾವು ಸಾಕುವಂತಹ ಪ್ರಾಣಿಗಳು ಯಾವ ಥರ ಸೌಂಡ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇವರೊಂದು ಸಿಂಪಲ್ಲಾಗಿ ಒಂದು ಲೇಡೀಸ್ಗೆ ಅಂತೇಳಿ ಒಂದು ಗೇಮ್ ಇಟ್ಟಿದ್ದಾರೆ. ಸೊ ಅದರಲ್ಲಿ ಕೆಲವ್ರು ಗೆದ್ದರು, ಗೆದ್ದವ್ರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟರು. ಲೇಡೀಸ್ ಆದಮೇಲೆ ಇನ್ನು ಜೆಂಟ್ಸ್ಗಂತೂ ಮಾಡಲೇಬೇಕಲ್ಲ. ಸೊ ಜೆಂಟ್ಸ್ಗೆ ಡಿಫ್ರೆಂಟಾಗಿರಲಿ ಅಂತೇಳಿ ಕಪ್ಸ್ದು ಒಂದು ಗೇಮ್ಸ್ ಆಡಿಸಿದ್ರು. ಇದು ಡಿಫ್ರೆಂಟಾಗಿತ್ತು. ಇದು ಕೂಡ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಫಸ್ಟು ಲೇಡೀಸ್ ಅವರು ಹೋಗ್ಲೋ ಬೇಡವಾ ಅಂತಿದ್ರು. ಆಮೇಲೆ ಎಲ್ಲರೂ ಹೋದರು. ಸೊ ಖುಷಿ ಆಯಿತು. ಬಟ್ ಜೆಂಟ್ಸ್ ಅಂತೂ ಎಲ್ಲರೂ ಬನ್ನಿ ಅಂದ ತಕ್ಷಣ 2 ನಿಮಿಷ ಎಲ್ಲರೂ ಹೋದರು ವ್ಯಾಲಂಟ್ರಿಯಾಗಿ. ಎಲ್ರಿಗೂ ತುಂಬ ಖುಷಿ ಆಯಿತು. ಬಗ್ಗೆ ನೀಟಾಗಿ ತಿಳಿಸ್ಕೊಟ್ರು. ಸೊ ಗೇಮೆಲ್ಲ ಆಡಿದ್ರು, ಎಲ್ಲ ಖುಷಿ ಆಯಿತು. ಸೊ ಗೇಮೆಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ಸಿಂಪಲ್ಲಾಗಿ ಮ್ಯೂಸಿಕ್ ಕೂಡ ಹಾಕಿದ್ರು. ಆ ಮ್ಯೂಸಿಕ್ಕಿಗೆ ಎಲ್ಲರೂ ಕೂಡ ಅಲ್ಲೇ ಡ್ಯಾನ್ಸ್ ಕೂಡ ಮಾಡಿದ್ರು. ಖುಷಿ ಆಯಿತು. ಕೆಲವರು ಇವಾಗೆಲ್ಲ ಡ್ಯಾನ್ಸ್ ಇರೋದು, 8 ಓ ಕ್ಲಾಕ್ ಆದಮೇಲೆ ಮಾಡ್ತೀವಲ್ಲ, ಅದು ನಿಜವಾದ ಡ್ಯಾನ್ಸ್ ಅಂತೇಳಿ ಅವ್ರಿಗವರೇ ಒಬ್ಬೊಬ್ರಿಗವರೇ ಕಾಲು ಎಳ್ಕೊಂಡ್ರು. ಸೊ ಯಾಕೆಂದರೆ ಈ ಪ್ರೋಗ್ರಾಮು ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಿ ನೈಟ್ವರೆಗೂ ಇದೆ, ಅಂದರೆ 10 ಗಂಟೆವರೆಗೂ ಇರುತ್ತೆ. ಸೊ ಈವ್ನಿಂಗು ಎಲ್ಲ ಪೂರ್ತಿ ಡ್ಯಾನ್ಸೇನೆ. ಸೊ ಹಾಗಾಗಿ ಇವಾಗಲೇ ಅದ್ರ ಬಗ್ಗೆ ಹೇಳ್ತಾಯಿದ್ರು. ಸೊ ಎಲ್ಲರೂ ಒಂದು ರೌಂಡ್ ಡ್ಯಾನ್ಸ್ ಮಾಡಿದ್ರು, ಎಲ್ಲರೂ ಖುಷಿಯಾದರು. ಸೊ ಇನ್ನು ಗೇಮ್ಸ್ ಮುಗೀತು. ಇವಾಗ ನಮ್ಮ ಒಂದು ಯಾರಿದ್ದಾರೆ ಹೆಡ್ಡು ಸೀತಾಕರಣ್ ಸರು, ಅವ್ರನ್ನ ಕರೆದು ನಮ್ಮ ಕಂಪ್ನಿ ಬಗ್ಗೆ ಸೊ ಏನಿದೆ ಹೈಲೈಟ್ಸು ಅದ್ರ ಬಗ್ಗೆ ಮಾತಾಡೋದಕ್ಕೆ ಅವ್ರನ್ನ ಇನ್ವೈಟ್ ಮಾಡಿದ್ರು. ಇವರು ಬಂದು ನಮ್ಮ ದಿವ್ಯಾ ಮೇಡಮ್ಮು, ನಮ್ಮ ಸ್ಟೇಟ್ ಹೆಡ್ಡು ಟ್ರೈನಿಂಗಲ್ಲಿ ತುಂಬಾ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ. ನಮಗಂತೂ ತುಂಬಾ ಫೇವ್ರೇಟು. ಸೊ ಲೇಡೀಸಾಗಿ ಒಂದು 10 ಬ್ರಾಂಚಸ್ಗಳಂತೂ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ತುಂಬ ಖುಷಿಯಾಗಿದೆ. ನಮಗೂ ಕೂಡ ಏನೇ ಕ್ಲಾರಿಫಿಕೇಷನ್ ಇದ್ದರೂ ಮೇಡಮ್ಮ ಕೊಡ್ತಾರೆ. ಸೊ ಇವಾಗ ಮೇಡಮ್ಮು ನಮ್ಮ ಒಬ್ಬರು ಹೆಡ್ ಯಾರಿದ್ದಾರೆ ಸೀತಾಕರಣ್ ಸರ್, ಅವ್ರನ್ನ welcome ಮಾಡ್ತಾ ಇದ್ದಾರೆ. ಸೊ ಸೀತಾಕರಣ ಜೊತೆಗೆ ನಮ್ಮ ಸತ್ಯನಾರಾಯಣ್ ಸರ್ ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಇನ್ನು ಅವರಿಬ್ಬರನ್ನ welcome ಮಾಡೋದಕ್ಕೆ ನಮ್ಮಲ್ಲಿ ಹೆಡ್ ಆದಂತಹ, ಅಂದರೆ senior, most senior Nayak sir ಅಂತೇಳಿ ಅವರಿಬ್ಬರನ್ನು welcome ಮಾಡ್ತಾ ಇದ್ದಾರೆ. ಯಾಕೆಂದರೆ ಮೈಸೂರಲ್ಲಿ ಫಸ್ಟ್ ಟೈಮ್ ಈ ಒಂದು ಆರೋಗ್ಯ ಪ್ರೋಗ್ರಾಮ್ನ ಇವ್ರು ಮಾಡ್ತಾ ಇರೋದು. ಸೊ ನಮಗೂ ಕೂಡ ತುಂಬಾ ಖುಷಿ, ಯಾಕೆಂದರೆ ನಾವು ಜಾಯ್ನ್ ಆಗಿ ಇನ್ನೂ 3-4 ಮಂತ್ಸ್ ಆಗಿದೆ ಅಷ್ಟೇ. ಸೊ ಅಷ್ಟರಲ್ಲೇ ಈ ಒಂದು ಪ್ರೋಗ್ರಾಮ್ ಮೈಸೂರಲ್ಲಿ ನಡೀತಿದೆ ಅನ್ನೋದು ತುಂಬ ಖುಷಿ ಆಯಿತು. ಇನ್ನು ಅವರು ನಮ್ಮ ಒಂದು ಸಂಸ್ಥೆಗೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯ ವಿಚಾರಣೆಗಳ ತಿಳಿಸ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಮ್ಮಲ್ಲಿ ಯಾರೆಲ್ಲ ಟಾಪರ್ಸ್ ಇದ್ದಾರೆ ಫಸ್ಟು ಅವ್ರನ್ನೆಲ್ಲನೂ ಕರೆದು ಸನ್ಮಾನ ಮಾಡಬೇಕಿತ್ತು. ಸೊ ಫಸ್ಟು ಅವರೆಲ್ಲರನ್ನೂ ಕರೆದು ಫೋಟೋಸ್ ತೆಗೆದು ಎಲ್ಲ ಸನ್ಮಾನ ಮಾಡಿದ್ರು. ರಾಕೇಶ್ ಸರ್ರು ಬರಬೇಕಿತ್ತು, ಬಟ್ಟು ಕೆಲವು ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಮ್ಮೊಟ್ಟಿಗೆ ಅವರು ವಿಡಿಯೋ ಕಾಲಲ್ಲಿದ್ದರು. ಅವರು ಕೂಡ ಈ ಒಂದು ಆರೋಗ್ಯ ಪ್ರೋಗ್ರಾಮ್ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಟ್ರು. ಅದಾದಮೇಲೆ ಸಾಕಷ್ಟು ಜನ ನಮ್ಮಲ್ಲಿ ನಾವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ 200+ ಎಲ್ಲರೂ ಬಂದಿದ್ದರು. ಸೊ ಎಲ್ಲರನ್ನೂ ನೋಡಿ ತುಂಬಾ ಖುಷಿಯಾಯಿತು. ಸೊ ಫಸ್ಟ್ ಟೈಮು ನಾವೊಂದು ಈ ಒಂದು ಆಫೀಸಿಗೆ ಜಾಯ್ನ್ ಆದಮೇಲೆ ಈ ಒಂದು ಪ್ರೋಗ್ರಾಮ್ನ ನೋಡ್ತಾ ಇರೋದು, ಅಟೆಂಡ್ ಮಾಡ್ತಾ ಇರೋದು. ಇನ್ನು ನನಗೆ ಕೆಲವೊಂದು ಮಧ್ಯದಲ್ಲಿ ಕಾಲ್ಸ್ಗಳು ಬಂತು ಅಂತ ಹೇಳಿ ಇದು ಹೊರಗಡೆ ಬಂದು ಮಾತಾಡ್ತಾ ಇದ್ದೆ. ಅದಾದಮೇಲೆ ನಮ್ಮ ಹೆಡ್ ಯಾರಿದ್ದಾರೆ, ಸೊ ಅವರು ಕೆಲವೊಂದು ನಮಗೆ ತಿಳಿಸ್ಬೇಕಾಗದಂತಹ ಮಾಹಿತಿಗಳೆಲ್ಲ ತಿಳಿಸಿದ್ರು. ಮತ್ತು ಲಾಸ್ಟು ಪ್ರೋಗ್ರಾಮ್ಸ್ ಎಲ್ಲ ನಾವು ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಎಲ್ಲ ತೋರಿಸಿದ್ರು. ಎಲ್ಲ ನೋಡಿ ತುಂಬಾ ಖುಷಿಯಾಯಿತು. ಇನ್ನು ಈ ಒಂದು ವಿಡಿಯೋ ಬಂದು ಗೋವಾದಲ್ಲಿ ಇತ್ತೀಚೆಗೆ ನಡೆದಂತಹ ಔರಾ ಅಂತ ಹೇಳೋ ಪ್ರೋಗ್ರಾಮು. ಈ ಪ್ರೋಗ್ರಾಮ್ ಗೋವಾದಲ್ಲಿ ನಡೆದಿತ್ತು. ತುಂಬ ಜನ ಈ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡಿದಾರಂತೆ. ಅಲ್ಲಿ ಅಟೆಂಡ್ ಮಾಡಿರೋರು ಇಲ್ಲೂ ಕೂಡ ಒಂದು 7 to 8 members ಬಂದಿದ್ದಾರೆ. ಸೊ ಅವರುಗಳು ಈ ಪ್ರೋಗ್ರಾಮ್ ಹೇಗಿತ್ತು ಅಂತ ಬಾಯಲ್ಲಿ ಹೇಳ್ತಾಯಿದ್ರು. ಬಟ್ ನಮಗೆಲ್ಲರಿಗೂ ತೋರಿಸೋದಕ್ಕೆ ಅಂತಲೇ ಕಂಪ್ನಿಯಿಂದ ನೀಟಾಗಿ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಸೊ ಪ್ರೋಗ್ರಾಮ್ ನೋಡಿ ಸಾಕಷ್ಟು ಜನ ಸೇರಿದ್ದಾರೆ. ನೋಡಿ, ಎಲ್ಲ ಸೀನಿಯರ್ ಸಿಟಿಸನ್ಸು, ಬೇರೆ ಬೇರೆ ಊರಿನವರು. ಇಲ್ಲೂ ಕೂಡ 500, 600 ಮೇಲೆ ಮೆಂಬರ್ಸ್ ಇದ್ದಾರೆ. ಸೊ ಇಲ್ಲಿಗೆ ರಾಕೇಶ್ ಸರ್ ಹೋಗಿದ್ದರು. ಸೊ ಅಲ್ಲಿ ಪ್ರೋಗ್ರಾಮ್ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಸೊ ಏನಿದೆ ಪ್ರೋಗ್ರಾಮು, ಸೊ ಇನ್ನೂ ಇದನ್ನು ಯಾವ ರೀತಿ ಬೆಳವಣಿಗೆ ಮಾಡ್ಬೋದು, ಇಂಪ್ರೂವ್ಮೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಹಿತಿಗಳನ್ನ ಕೊಟ್ಟರು. ಸೊ ನಮ್ಮನ್ನು ಕರೆದಿದ್ರು. ಆ್ಯಕ್ಚುಲಿ ಪ್ರೋಗ್ರಾಮ್ ಮಾಡಿದಾಗ ನಾನು ಆಫೀಸಿಗೆ ಜಾಯ್ನ್ ಆಗಿದ್ದೆ. But only for selected members ಅಂತ ಹೇಳಿದರು. ಬಟ್ ನಾವೆಲ್ಲ ನ್ಯೂ ಕಮರ್ಸ್ ಅಂತ ಒಂದು ಚಾನ್ಸ್ ಕೂಡ ಇತ್ತು. ಬಟ್ ನನಗೆ ಅಚೀವ್ ಮಾಡ್ದೇ ಹೋಗೋಕ್ಕೆ ಇಷ್ಟ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಅಚೀವ್ ಮಾಡಿ ಹೋಗೋಣ ಅಂಥೇಳಿ. ಸೊ ಬಟ್ ಟಾಟಾ ಕಂಪನಿ ನಾನು ವರ್ಕ್ ಮಾಡ್ತಿರೋದು. ಸೊ ಕಂಪ್ನಿ ಬಗ್ಗೆ ಅಂತೂ ಹೇಳಂಗೆ ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ಈ ಥರ ಪ್ರೋಗ್ರಾಮ್ ಎಲ್ಲ ನೋಡಿದಾಗಂತೂ ಇನ್ನೂ ಖುಷಿ ಆಯಿತು. ಅದ್ರ ಜೊತೆಗೆ ಸೊ ಅಲ್ಲಿ ಪ್ರೋಗ್ರಾಮ್ನ ಅಟೆಂಡ್ ಮಾಡಿ ಯಾರೆಲ್ಲ ಬಂದಿದ್ದಾರೆ ಅವ್ರನ್ನೆಲ್ಲನೂ ಕರೆಸಿ ಪ್ರೋಗ್ರಾಮ್ ಬಗ್ಗೆ ಅವ್ರಿಗೆ ಅನಿಸಿಕೆಗಳು ಏನಿದೆ ಅನ್ನೋದನ್ನ ವ್ಯಕ್ತಪಡಿಸೋದಕ್ಕೆ ಹೇಳಿದ್ರು. ಎಲ್ಲರೂ ಅವರವರ ಒಪಿನಿಯನ್ನ ತಿಳಿಸಿದ್ರು. ಸೊ ನಮಗೂ ತುಂಬಾ ಖುಷಿ ಆಯಿತು. ಅದಾದಮೇಲೆ ನೋಡಿ, ನನಗೊಂದು ಕಾಲ್ಸ್ ಬಂತು ಅಂತೇಳಿ ಹೊರಗಡೆ ಬಂದೆ. ನಾನು ಹೊರಗಡೆಯಿಂದ ಮಾಡಿದಾಗ ವಿಡಿಯೋ ನೋಡಿ ಇಷ್ಟು ಜನ ಇದ್ದಾರೆ. ಸೊ ಆಲ್ಮೋಸ್ಟ್ 200 ಪ್ಲೇಸ್ ಇದ್ದಾರೆ. ಖುಷಿ ಆಯಿತು. ಇನ್ನು ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನ ಆಯಿತು. ಲಂಚ್ಗೆ ವೆಜ್ಜು ಪ್ಲಸ್ ನಾನ್ ವೆಜ್ಜು ಎರಡೂ ಕೂಡ ಇತ್ತು. ಇದೆಲ್ಲ ಸಲಾಡ್ಸ್ಗಳು ನೋಡಿ ಡಿಫ್ರೆಂಟಾಗಿ ಇಟ್ಟಿದ್ದಾರೆ. ಕ್ಯಾರೆಟು, ಇದು I think pineapple masala, onion, cucumber ಇದೆ. ಎಲ್ಲ ಸ್ಲೈಸು ತುಂಬಾ ಚೆನ್ನಾಗಿದೆ. ಸೊ ನಾನು ಒಂದು ರೌಂಡು ಹೋಗಿ ಏನಿದೆ ಅಂತ ನೋಡಿಕೊಂಡು ಬಂದೆ. ಅದಾದಮೇಲೆ ಮತ್ತೆ ಕೆಲವೊಂದು ಫೋಟೋಸ್ಗಳೆಲ್ಲ ಶೇರ್ ಮಾಡ್ತಾಯಿದ್ರು. ಅದು ನೋಡಿಕೊಂಡು ಮತ್ತೆ ಊಟಕ್ಕೆ ಬಂದ್ವಿ. ಸೊ ಊಟ ಅಂತೂ ಸೂಪರ್ ಇದೆ. ಏಕೆಂದರೆ ಇಲ್ಲಿ ವೆಜ್ಜು ನಾನ್ ವೆಜ್ ಎರಡೂ ಇತ್ತು. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತೊಗೋತಾಯಿದ್ರು, ವೆಜ್ ತೊಗೊಳೋರು ವೆಜ್ ತೊಗೋತಾಯಿದ್ರು. ಇನ್ನು ಲಾಸ್ಟಲ್ಲಿ ಸ್ವೀಟು, ಐಸ್ ಕ್ರೀಮ್ ಎಲ್ಲ ಇತ್ತು. ನಾನು ನಾನ್ ವೆಜ್ ತಿನ್ನೋದ್ರಿಂದ ನಾನ್ ವೆಜ್ ತೊಗೊಂಡೆ. ಬಿರಿಯಾನಿ ಇತ್ತು, ಸೂಪರಾಗಿತ್ತು. ಗ್ರೇವಿ ಇತ್ತು, ಚೆನ್ನಾಗಿತ್ತು. ರೋಟಿ ಕರಿ ಎಲ್ಲ ಸಖತ್ತಾಗಿತ್ತು. ಎಲ್ಲ ಮುಗಿಸ್ಕೊಂಡು ಒಂದು ಹಾಫ್ ಅನ್ ಅವರ್ ಇಲ್ಲೇ ಕೂತ್ಕೊಳ್ಳೋಣ ಅಂತೇಳಿ ಕೂತಿದ್ವಿ. ಅದಾದಮೇಲೆ ಬ್ಯಾಂಡ್ ಸೆಟ್ಟು, ಈ ಒಂದು ನೆಕ್ಸ್ಟ್ ಏನು ಪ್ರೋಗ್ರಾಮ್ ಇತ್ತು ಅದಕ್ಕೆ ಬ್ಯಾಂಡ್ ಸೆಟ್ ಎಲ್ಲ ತಂದಿದ್ದರು. ಸೊ ಡ್ಯಾನ್ಸ್ ಮಾಡೋರೆಲ್ಲ ಅಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ನಾವು ಕೂತಿದ್ವಲ್ಲ, ಸೊ ಸುಮ್ಮನೆ ಕೂರೋ ಬದಲು ಸೊ ಫೋಟೋಸ್ ವೀಡಿಯೋಸ್ ಯಾರು ಮಾಡೋಣ ಅಂತೇಳಿ ಬಂದ್ವಿ. ಇದು ನಮ್ಮ ಮೈಸೂರವರನ್ನೇ ಇಬ್ಬರೂ, ವಿನಯ್ ಸರು, ನಾಗರಾಜ್ ಸರು. ಈ ಬ್ಯಾಂಡ್ ಸದ್ದಿಗೆ ಅವ್ರಿಗೂ ತುಂಬ ಖುಷಿಯಾಗಿ ಡ್ಯಾನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ರು ಕೂಡ ಹೌದು. ಅದೆಲ್ಲ ಆದಮೇಲೆ ನಮ್ಮ ಒಂದು ಹೆಡ್ ಸೀತಾಕರ್ಣ ಸರ್ ಜೊತೆ ನಮ್ಮ ಮೈಸೂರು ಟೀಮು ಎಲ್ಲರೂ ಸೇರಿ ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡ್ವಿ. ಜೊತೆಗೆ ಅವ್ರ ಜೊತೆ ಒಂದು 10 ನಿಮಿಷ ಎಲ್ಲ ಮಾತಾಡಿದ್ವಿ, ಖುಷಿ ಆಯಿತು.
ಇನ್ನು ಮತ್ತೆ ಪ್ರೋಗ್ರಾಮು ಮಧ್ಯಾಹ್ನದ್ದು. ನನಗಂತೂ ಒಳ್ಳೆ ಊಟ ಆಗಿತ್ತು, ಸೊ ನಿದ್ದೆ ಬರ್ತಾಯಿತ್ತು. ಬಟ್ ಪ್ರೋಗ್ರಾಮ್ ಚೆನ್ನಾಗಿದೆ. ಹಾಗಾಗಿ ಒಂದು ಹಾಫ್ ಆನ್ ಅವರು ಗ್ಯಾಪ್ ಬಿಟ್ಟಿದ್ರು ಅಷ್ಟೇ. ಅದಾದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಯಾರೆಲ್ಲ ಅಚೀವರ್ಸ್ ಇದ್ದರು, ಸೊ ಅವ್ರನ್ನ ಒಂದು ವೆಲ್ಕಮಿಂಗ್ ಅಂತೇಳಿ ಎಲ್ಲರನ್ನು ನಿಲ್ಲಿಸಿದ್ರು ವಿತ್ ಬ್ಯಾಂಡ್ ಸೆಟ್ಟು ಜೊತೆಗೆ. ಬ್ಯಾಂಡ್ ಸೆಟ್ ಅಂತೂ ಸೂಪರಾಗಿತ್ತು, ಸಖತ್ತಾಗಿ ಬಾರಿಸ್ತಾಯಿದ್ರು. ತುಂಬಾ ಇಷ್ಟ ಆಯಿತು. ಸೊ ಎಲ್ಲರೂ ವೀಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಇದ್ದಾರೆ. ಇವರೆಲ್ಲರೂ ಈ ಸಲ ಟಾಪರ್ಸ್ಗಳು. ತುಂಬಾ ಒಳ್ಳೊಳ್ಳೆ ಬಿಸ್ನೆಸ್ ಮಾಡಿರೋದಕ್ಕೆ ಈ ಒಂದು ಸನ್ಮಾನ ಸಮಾರಂಭಕ್ಕೆ ಬಂದಿದ್ದಾರೆ. ಇಲ್ಲಿ ಮೈಸೂರವರು ಕೂಡ ಇದ್ದಾರೆ, ಹೊರಗಡೆಯವರು ಕೂಡ ಇದ್ದಾರೆ. ಬ್ಯಾಂಡ್ ಸೆಟ್ ಅಂತೂ ಸಕ್ಕತ್ತಾಗಿದೆ. ಇವ್ರು ಯಾರು ಇಲ್ಲಿಯವರಲ್ಲ, ಎಲ್ಲ ಹೊರಗಡೆಯವರು. ಸೊ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ, ನಮ್ಮ ಒಂದು ಫ್ಲ್ಯಾಗ್, ಇಂಡಿಯಾ ಫ್ಲ್ಯಾಗ್ನ ಕೊಟ್ಟು ಕೈಯಲ್ಲಿ ಅವ್ರನ್ನ welcome ಮಾಡ್ತಾ ಇದ್ದಾರೆ. ಖುಷಿ ವಿಷಯ ಇದು. ಈ ಥರನೇ ಇರಬೇಕು ವೆಲ್ಕಮಿಂಗು. ಅದ್ರ ಜೊತೆಗೆ ನಮ್ಮ ನಾಯಕ್ ಸರು ಸೀನಿಯರ್ ಮೋಸ್ಟ್, ಸೊ ಅವರೆಲ್ಲರೂ ಕರ್ಕೊಂಬರ್ತಾ ಇದ್ದಾರೆ. ಖುಷಿಯಾಗತ್ತೆ ಇದರಲ್ಲಿ ನಮ್ಮ ಮೈಸೂರವ್ರು ಕೂಡ ಇದ್ದಾರೆ ಅಂತ ಹೇಳ್ಕೊಡೋದಕ್ಕೆ. ಎಲ್ಲ ಕಡೆಯಿಂದನೂ ಬಂದಿರೋರು ಇದ್ದಾರೆ. ಈ ಸಲ ಮೈಸೂರು ಟೀಮಿಂದ ಇಬ್ಬರೇ ಇರೋದು. ನೆಕ್ಸ್ಟ್ ಟೈಮು ಅಟ್ಲೀಸ್ಟ್ ಒಂದು 5 ಟು 10 ಮೆಂಬರ್ಸ್ ಇರಬೇಕು, ಅವಾಗ ಇನ್ನೂ ಖುಷಿ ಆಗುತ್ತೆ. ಸೊ ಈ ಸಲ ಮೈಸೂರಲ್ಲಿ ಮಾಡಿದರೆ ನೆಕ್ಸ್ಟ್ ಟೈಮ್ ನೋಡೋಣ ಎಲ್ಲಿ ಮಾಡ್ತಾರೆ ಅಂತ. ಸೊ ಒಟ್ಟಿನಲ್ಲಿ ಅವ್ರನ್ನೆಲ್ಲರೂ ಕರ್ಕೊಂಬಂದು ಸ್ಟೇಜ್ ಮೇಲೆ ನಿಲ್ಲಿಸಿ ಅವ್ರಿಗೆ ಒಂದು ಸನ್ಮಾನ ಮಾಡ್ತಿರೋದು ತುಂಬಾ ಖುಷಿಯಾಗುತ್ತೆ. ವಾವ್, ಸೂಪರ್ ಮೂಮೆಂಟು ಇದಂತೂ. ತುಂಬ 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 ಹೆಮ್ಮೆ ಅನಿಸುತ್ತೆ. ಇವರೆಲ್ಲ ಅಚೀವರ್ಸು, ಎಲ್ಲ ಅಚೀವರ್ಸ್ಗೂ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್. ಇನ್ನು ಅದೆಲ್ಲ ಪ್ರೋಗ್ರಾಮ್ ಆದಮೇಲೆ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ವೈಲನ್ದಾಗಿತ್ತು. ಸೊ ಇದು ಫಸ್ಟ್ ಟೈಮು ನಾನು ಲೈವ್ ಆಗಿ ವೈಲನ್ನ ನುಡ್ಸೋದನ್ನು ಕೇಳ್ತಾ ಇರೋದು. ತುಂಬಾ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಅದು ಸ್ಟಾರ್ಟ್ ಮಾಡ್ತಿದ್ದಾಗೇ ಫಸ್ಟು ಅವರು ನುಡಿಸಿದ್ದು ಗಣೇಶನ ಸಾಂಗು. ಸೊ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ, ಬಟ್ ಆಮೇಲೆ ಆಮೇಲೆ ಚೆನ್ನಾಗಿ ಗೊತ್ತಾಯಿತು. ಸೊ ನುಡಿಸ್ತಾ ನುಡಿಸ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ಕೆಲವೊಂದು ಸಾಂಗ್ಗಳನ್ನ ಅವರು ನುಡಿಸಿದ್ರು. ವೈಲನ್ ಜೊತೆಗೆ ಬ್ಯಾಂಡ್ ಸೆಟ್ ಅವ್ರು ಏನಿದ್ರು ಅವರು ಕೂಡ ತಾಳನ ಹಾಕ್ತಾಯಿದ್ರು. ಸೊ ಹಾಗಾಗಿ ನಮಗೆ ಅದು ಒಂದು ಸಾಂಗು, ಎರಡು ಸಾಂಗು, ಮೂರು ಸಾಂಗು, ಇವರು ಸುಮಾರು ಒಂದು 4ರಿಂದ 5 ಸಾಂಗು ವೈಲನ್ ವಿತ್ ಬ್ಯಾಂಡಿಂಗಲ್ಲಿ ಬಾರಿಸಿದ್ರು. ನಮಗಂತೂ ತುಂಬಾ ಖುಷಿ ಆಯಿತು. ಅದು ಕೇಳ್ತಾ ಇದ್ದರೆ ಏನು ಅನ್ನಿಸ್ತಿತ್ತು ಅಂದರೆ ಕೇಳ್ತಾನೇ ಇರೋಣ ಅನ್ನಿಸ್ತಿತ್ತು. ಅಷ್ಟು ಚೆನ್ನಾಗಿ ಇವರು ನುಡಿಸಿದ್ರು.
ಅವರು ನುಡಿಸಿದ್ದು ಎಲ್ರಿಗೂ ತುಂಬ ಇಷ್ಟ ಆಯಿತು. ಹಾಗಾಗಿ ಇನ್ನೂ ಒಂದು ಸಲ ಸೇಮ್ ಒಂದೆರಡು ಸಾಂಗ್ ನುಡಿಸಿ ಅಂತ ಕೇಳ್ಕೊಂಡ್ವಿ. ಹಾಗಾಗಿ ಇನ್ನೂ ಒಂದೆರಡು ಸಾಂಗ್ ನುಡಿಸಿದ್ರು. ಅದಾದಮೇಲೆ ನಮ್ಮ ಒಂದು ಅಚೀವರ್ಸ್ ಯಾರೆಲ್ಲ ಇದ್ದರು ಅವರೆಲ್ರಿಗೂ ಟ್ರೋಫಿನ ಕೊಡೋದಕ್ಕೆ ಎಲ್ಲರನ್ನು ಸ್ಟೇಜ್ ಮೇಲೆ ಕರೀತಾಯಿದ್ರು. ಸಾಕಷ್ಟು ಅವಾರ್ಡ್ಗಳಿತ್ತು. ಸೊ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಸೊ ನಮ್ಮ ಫೀಲ್ಡಲ್ಲಿ MDIT ಅನ್ನೋದು ತುಂಬಾ ಹೈಯೆಸ್ಟ್ ಪೊಸಿಷನ್ನು. ಸೊ ಅದರಲ್ಲೇ ತುಂಬ ಜನ ಸೆಲೆಕ್ಟೆಡ್ ಆಗಿದ್ದರು. ಸೊ ಅವರೆಲ್ರಿಗೂ ಕೂಡ ಟ್ರೋಫಿ ಬಂತು. ವಾಸುದೇವ್ ಸರ್ ಬಂದು ನಮ್ಮ ಮೈಸೂರು ಬ್ರಾಂಚವರು, ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಲೀಡರು ಕೂಡ ಹೌದು, ನಮ್ಮ ಸೀನಿಯರು. ತುಂಬ ಖುಷಿಯಾಯಿತು. ಸೊ ಇನ್ನು ಬೇರೆ ಬೇರೆ ಕಡೆಯಿಂದ ಬಂದಿರೋರು. ಹೇಳಬೇಕು ಅಂದರೆ ಇಲ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರೂ ಕೂಡ ಅಚೀವರ್ಸೇನೆ. ಇಲ್ಲಿ ಬಂದಿರೋರೇ ಸೆಲೆಕ್ಟೆಡ್ ಮೆಂಬರ್ಸು. ಸೊ ಇಲ್ಲೆಲ್ಲರೂ ಅಚೀವ್ ಮಾಡಿ ಆ ಒಂದು ಏನಿದೆ ಅವಾರ್ಡ್ ತೊಗೊಳೋದಕ್ಕೆ ಅಂತಲೇ ಇಲ್ಲಿಗೆ ಬಂದಿರೋರು. 200+ ಇದ್ದಾರೆ. ಸೊ ಎಲ್ಲರೂ ಕೂಡ ಅಚೀವರ್ಸೇನೆ. ಎಲ್ಲ ಬ್ರಾಂಚಿಂದನೂ ಎಲ್ಲರನ್ನೂ ಕೂಡ ಕರೆಯೋದಕ್ಕಾಗಲ್ಲ, ಸೆಲೆಕ್ಟೆಡ್ ಮೆಂಬರ್ಸ್ ಮಾತ್ರ ಕರೆದಿರೋದು. ಸೊ ಹಾಗಾಗಿ ಎಷ್ಟು ಜನ ಇದ್ದಾರೆ. ಎಲ್ಲ ಅಚೀವರ್ಸ್ ಯಾರೆಲ್ಲ ಇದ್ದರು ಅವ್ರಿಗೆಲ್ರಿಗೂ ಅವಾರ್ಡ್ ಕೊಡ್ತಾಯಿದ್ರು. ಅದ್ರ ಮಧ್ಯ ಭರತನಾಟ್ಯ ಬಂದು ಇವರು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಯಾರು ಅಚೀವರ್ ಇದ್ದರು ಅವರ ಮಗಳು ಇವರು. ಮೇಕಪ್ ಮತ್ತು ತುಂಬಾ ಖುಷಿ ಆಯಿತು ನೋಡಿ. ಸೊ ಆ್ಯಕ್ಚುಲಿ ನನಗೂ ಈ ಥರ ಭರತನಾಟ್ಯ ಮೇಕಪ್ ಮಾಡಿಸ್ಕೋಬೇಕು ಅನ್ನೋದು ತುಂಬಾ ಇಷ್ಟ. ಬಟ್ ಇದುವರೆಗೂ ಯಾವತ್ತೂ ಟ್ರೈ ಮಾಡಿಲ್ಲ. ನಾನು ತುಂಬ ಚಿಕ್ಕವಳಿದ್ದಾಗ ಭರತನಾಟ್ಯ ಬೇಸಿಕ್ ಏನಿದೆ 3 ಮಂತ್ಸ್ ಕೋರ್ಸ್ ಮಾಡಿದ್ದೆ ಅಷ್ಟೇ, ಅದೊಂದು ನೆನಪಿದೆ. ಅದನ್ನು ಬಿಟ್ಟು ಬೇರೆ ಯಾವುದೂ ಅಷ್ಟು ಚೆನ್ನಾಗಿ ನೆನಪಿಲ್ಲ. ಇವರು ಕೂಡ ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಷನ್ ಮಾಡಿದ್ರು, ಡ್ಯಾನ್ಸ್ ಮಾಡಿದ್ರು, ಖುಷಿ ಆಯಿತು. ಅದಾದಮೇಲೆ ಎಗೇನ್ ಇನ್ನೆಲ್ಲ ಉಳಿದವ್ರಿಗೆಲ್ಲ ಅಚೀವರ್ಸ್ಗೆ ಮತ್ತು ಎಲ್ಲರಿಗೂ ಅವಾರ್ಡನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಅವಾರ್ಡೆಲ್ಲ ಮುಗೀತು. ಅವಾರ್ಡ್ ಮಧ್ಯದಲ್ಲಿ ನಮ್ಮ ಒಬ್ಬರು ಸೀನಿಯರ್ ಮ್ಯಾನೇಜರ್ಸ್ ಯಾರಿದ್ದರು ಅವರ ಬರ್ಡೇ ಇತ್ತು. ಸೊ ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ಅವ್ರಿಗೊಂದು ಕೇಕ್ ಕಟ್ ಮಾಡಿಸೋಣ ಅಂಥೇಳಿ ಕೇಕ್ ಕೂಡ ತಂದಿಟ್ಟಿದ್ರು. ಇನ್ನು ಅವ್ರಿಗೆ ಕೇಕ್ ಕಟ್ ಮಾಡಿಸಿ ಇನ್ನು ಈವ್ನಿಂಗಲ್ಲೇ ಕಾಫಿ ಟೀ ಎಲ್ಲ ಕುಡ್ಕೊಂಡು ಇನ್ನು ನಾನು ಮನೆಗೆ ಬಂದೆ. ಯಾಕೆಂದರೆ ನೈಟು ಮತ್ತೆ ಅಲ್ಲೇ ಪ್ರೋಗ್ರಾಮ್ ಇತ್ತು. ಸೊ ನೈಟು ಕೂಡ ಪ್ರೋಗ್ರಾಮ್ ಇದರಿಂದ ಸೊ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ಬರೋಣ ಅಂತೇಳಿ ಹೊರಟಿದ್ವಿ. ಸೊ ನಾನು ಮನೆ ಹತ್ರ ಇದರಿಂದ ಮನೆಗೆ ಬಂದೆ. ಇನ್ನು ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲೇ ರೂಮ್ ಮಾಡಿಕೊಂಡು ರೂಮಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋತೀವಿ ಅಂತೇಳಿ ಸೊ ಡ್ರೆಸ್ ಚೇಂಜ್ ಮಾಡ್ಕೋತಾಯಿದ್ರು. ಇನ್ನು ನಾನು ಫ್ರಾಕ್ ಹಾಕೊಳ್ಳೋಣ ಅಂತೇಳಿ ಫ್ರಾಕ್ ಹಾಕ್ಕೊಂಡು ಇನ್ನು ಬಂದೆ. ಇನ್ನು ಆಲ್ಮೋಸ್ಟ್ ಎಲ್ಲರೂ ಬರೋರೆಲ್ಲ ಬಂದು ಅವರ ಒಂದು ಏನಿದೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದರು. ಸೊ ನಾನು ಬರಬೇಕಾದ್ರೆ ಕೆಲವೊಂದು ಈಗಲೇ ಕೆಲವೊಂದು ಫೋಟೋಸು ವೀಡಿಯೋಸ್ ತೊಗೊಳ್ಳೋಣ ಅಂತೇಳಿ ಇಲ್ಲಿಂದನೇ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹೊರಟೆ. ಇನ್ನು ಆಲ್ಮೋಸ್ಟ್ ಎಲ್ಲರೂ ಬಂದು ವೆಯ್ಟ್ ಮಾಡ್ತಾಯಿದ್ರು, ನನ್ನ ಕಾಲ್ ಮಾಡ್ತಾಯಿದ್ರು ಇನ್ನೂ ಬಂದಿಲ್ಲ ಅಂತೇಳಿ.
ಇನ್ನು ಅಲ್ಲೇ ರೂಮ್ ಮಾಡಿಕೊಂಡು ಇದ್ದವರು ಎಲ್ಲರೂ ಆಲ್ಮೋಸ್ಟು ಎಲ್ಲರೂ ಬಂದು ಅವರ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಏನಿತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾನಿನ್ನೂ ನನ್ನ ಕೆಲವೊಂದು ಫ್ರೆಂಡ್ಸ್ ಬಂದಿರಲಿಲ್ಲ ಅಂತೇಳಿ ವೆಯ್ಟ್ ಮಾಡ್ತಿದ್ದೆ. ಸೊ ಇನ್ನು ಡಿನ್ನರ್ ಏನಿದೆ ಅಂತೇಳಿ ನೋಡೋಣ ಅಂತೇಳಿ ಒಂದು ರೌಂಡ್ ಎಲ್ಲ ಬಂದೆ. ನೈಟು ಕೂಡ ವೆಜ್ಗೆ ವೆಜ್ಜು, ಅಂದರೆ ವೆಜ್ ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ಲೈಕ್ ಮಾಡೋರಿಗೆ ನಾನ್ ವೆಜ್ ಮಾಡಿದರು. ಸೊ ಬಿರಿಯಾನಿ ಅಂತೂ ನೋಡೋದಕ್ಕೆ ತುಂಬ ಖುಷಿಯಾಯಿತು, ಸಖತ್ತಾಗಿ ಒಳ್ಳೆ ಸ್ಮೆಲ್ ಬರ್ತಾಯಿತ್ತು. ಹಾಗಾಗಿ ಇನ್ನು ಈಗಲೂ ನೋಡಿ ಚಾಟ್ಸು, ಸಲಾಡು ಎಲ್ಲ ಇದು ಕೂಡ ಮಾಡಿದ್ದಾರೆ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬರಲಿ, ಆಮೇಲೆ ನೋಡೋಣ. ಇನ್ನು ಪ್ರೋಗ್ರಾಮು ಆಲ್ಮೋಸ್ಟ್ ಮುಗಿಸ್ಕೊಂಡು ಹೋಗೋರು ಊಟಕ್ಕೆ ಆಲ್ರೆಡಿ ಬಂದಿದ್ದರು. ಸಲಾಡ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಸೂಪ್ ಅಂತೂ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿದೆ. ನಾನು ಇನ್ನೂ ಬಂದಿರಲಿಲ್ವಲ್ಲ, ಸೂಪ್ ಟ್ರೈ ಮಾಡೋಣ ಅಂತೇಳಿ ಸೂಪ್ ಟ್ರೈ ಮಾಡಿದೆ. ಅದಾದಮೇಲೆ ನಮ್ಮ ಒಂದು ಫ್ರೆಂಡ್ಸ್ ಎಲ್ಲ ಬಂದರು. ನಮ್ಮ ಒಂದು ಸೀನಿಯರ್ಸ್ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ವೀಡಿಯೋ ಮಾಡೋಣ ಅಂತೇಳಿ ಎಲ್ಲ ನೀಟಾಗಿ ವೀಡಿಯೋ ಮಾಡ್ತಾಯಿದ್ದೆ. ಒಬ್ರಿಗಿಂತ ಒಬ್ಬರು ಎಂಜಾಯ್ ಮಾಡ್ತಾಯಿದ್ರು, ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ನಮಗಂತೂ ಖುಷಿ ಆಯಿತು. ಸೊ ಮೈಸೂರಲ್ಲಿರೋದಕ್ಕೆ ಇಷ್ಟು ಆಲ್ಮೋಸ್ಟು ಆರಾಮಾಗಿದ್ದೀವಿ. ಏನಾದ್ರು ಹೊರಗಡೆ ಆಗಿದ್ದರೆ ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಬಟ್ ಎಲ್ಲರೂ ಮೈಸೂರಿಗೆ ಬಂದಿರೋದು ತುಂಬಾ ಖುಷಿ ಆಯಿತು. ಸೊ ಜೊತೆಗೆ ನಾಳೆ ಇಲ್ಲೇ ಸ್ಟೇ ಇದ್ದು ಸಂಜೆ ಹೋಗೋರು ತುಂಬ ಜನ ಇದ್ದಾರೆ. ಸೊ ಅವರೆಲ್ರಿಗೂ ಮೈಸೂರಲ್ಲಿ ನೋಡುವಂತಹ ಪ್ಲೇಸಸ್ ಏನೇನಿದೆ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆಲ್ಲರಿಗೂ ಗೈಡ್ ಮಾಡಿದ್ವಿ. ಸೊ ಎಲ್ಲರೂ ಸಾಧ್ಯವಾದರೆ ಹೋಗ್ತೀವಿ ಅಂತ ಹೇಳಿದ್ರು. ಮೇನಾಗಿ ಪ್ಯಾಲೇಸ್ ಮತ್ತು ಚಾಮುಂಡಿ ಬೆಟ್ಟನ ಯಾರು ಮಿಸ್ ಮಾಡಬೇಡಿ ಅಂತ ಹೇಳಿದ್ದೀವಿ. ಸೊ ನೋಡೋಣ, ನಾಳೆ ಯಾರ್ಯಾರು ಇಲ್ಲೇ ಇದ್ದು ಎಲ್ಲ ನಾವು ಹೇಳಿದಂತಹ ಪ್ಲೇಸಸ್ಗಳೆಲ್ಲ ನೋಡ್ಕೊಂಡು ಹೋಗ್ತಾರೆ ಅನ್ನೋದನ್ನು. ಸೊ ಪ್ರೋಗ್ರಾಮ್ ಅಂತೂ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಸೊ ನಮ್ಮ ಫ್ರೆಂಡ್ಸ್ಗಳ ಜೊತೆಗೆ ನಮ್ಮ ಸೀನಿಯರ್ಸ್, ಅಂದರೆ ಹೊರ್ಗಡೆಯಿಂದ ಯಾರೆಲ್ಲ ಬಂದಿದ್ದರು, ಅವರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಎಲ್ಲರೂ ವೀಡಿಯೋಗಳನ್ನ ತೊಗೊಂಡ್ವಿ. ಸೊ ಎಲ್ಲ ಆದಮೇಲೆ ಎಲ್ಲ ಫೋಟೋಸ್ ತೊಗೊಂಡ್ವಿ. ಎಲ್ಲರ ಜೊತೆ ಮಾತಾಡಿಬಿಟ್ಟು ಇನ್ನು ಊಟ ಮುಗಿಸೋಣ ಅಂತೇಳಿ ನಾವು ಕೂಡ ಊಟಕ್ಕೆ ಬಂದ್ವಿ. ಸಿಂಪಲ್ಲಾಗಿ ಬಿಸಿ ಬಿಸಿ ದೋಸೆ ಹಾಕಿಸ್ಕೊಂಡ್ವಿ. ನಾನಂತೂ ಚೆನ್ನಾಗಿ ಬಿರಿಯಾನಿ ತಿಂದೆ, ಖುಷಿ ಆಯಿತು. ಇನ್ನು ಲಾಸ್ಟಿಗೆ ಬಿಸಿ ಬಿಸಿ ಜಾಮೂನು, ಐಸ್ ಕ್ರೀಮು. ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ ನೋಡಿ. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹೋಗಿ ರೆಸ್ಟ್ ತೊಗೋತಾ ಇದ್ದಾರೆ. ಇನ್ನು ನಾನು ಎಲ್ಲ ಮುಗಿಸ್ಕೊಂಡು ಫಟಾಫಟ್ ಅಂತ ಮನೆಗೆ ಬಂದೆ.